ಪ್ರವಾಸೋದ್ಯಮ ಇಲಾಖೆಯಿಂದ ಅನುಮತಿ ಪಡೆದು ನಡೆಸುತ್ತಿರುವ ಹೋಟೆಲ್ಗಳ ಮದ್ಯಪಾನ ಪೂರೈಕೆ ಪರವಾನಗಿಯ ಶುಲ್ಕ ಹೆಚ್ಚಿಸಿರುವುದನ್ನು ಕಡಿಮೆ ಮಾಡಬೇಕು ಎಂದು ಹೋಟೆಲ್ ಮಾಲೀಕರ ಸಂಘದ ಅಧ್ಯಕ್ಷ ಉಮೇಶ್ ಬಾಳಿ ಹೇಳಿದರು. ಬೆಳಗಾವಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಳೆದ ಇಪ್ಪತ್ತರಿಂದ ಮೂವತ್ತು ವರ್ಷಗಳಿಂದ ಕರ್ನಾಟಕ ರಾಜ್ಯ ಪ್ರವಾಸೋದ್ಯಮ ಇಲಾಖೆಯಿಂದ ಪರವಾನಿಗೆ ಪಡೆದು ಹೋಟೆಲ್ಗಳಲ್ಲಿ ಎಲ್ಲ ಕಾರ್ಮಿಕರಿಗೆ ವೇತನ ನೀಡಿ ಸಕಾಲದಲ್ಲಿ ವಿದ್ಯುತ್ ಬಿಲ್ಗಳನ್ನು ತುಂಬುತ್ತಾ ಪ್ರವಾಸಿಗರಿಗೆ ಮದ್ಯಪಾನ, ಊಟ, ವಸತಿ, ಸಾರಿಗೆ ವ್ಯವಸ್ಥೆ, ವಾಹನಗಳು ಹಾಗೂ ಪಾನ್ ಶಾಪ್ ಇತ್ಯಾದಿ ಸೌಲಭ್ಯಗಳೊಂದಿಗೆ ಅವರಿಗೆ ಸೇವೆ ನೀಡುತ್ತಾ ಬಂದಿದ್ದೇವೆ. ರಾಜ್ಯದ ಪ್ರವಾಸಿಗರ ಅನುಕೂಲಕ್ಕೆ ಅನೇಕ ಸೇವೆಗಳನ್ನು ಒದಗಿಸುತ್ತಾ ರಾಜ್ಯದ ಪ್ರವಾಸೋದ್ಯಮದ ಅಭಿವೃದ್ಧಿಗೆ ಸಹಕರಿಸಿದ್ದೇವೆ ಎಂದರು.
ಎಕ್ಸೈಸು ಇದರೊಳಗೆ ಹದಿನಾರು ಹದಿನೇಳರೊಳಗೆ ಐದುನೂರ ತೊಂಬತ್ತೊಂದು ಕೋಟಿ ಲೈಸೆನ್ಸ್ ಫೀ ಬರ್ತಾ ಇತ್ತು. ಈಗ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಹೋದ ವರ್ಷ ಎಂಟುನೂರ ಇಪ್ಪತ್ತು ಕೋಟಿ ಶೇಖರಣೆ ಆಗಿದೆ. ಮತ್ತು ಎಲ್ಲ ಬೀರ್ ಸೇಲ್ಸ್ ಇರಲಿ, ಯಾವುದೇ ಮದ್ಯದ ವೆರೈಟಿ ಎಲ್ಲ ಸೇಲ್ಸು ಇವತ್ತು ಪೂರ್ಣ ಪ್ರಮಾಣದೊಳಗೆ ಕಮ್ಮಿ ಆಗಿದೆ ಸೇಲ್ಸು. ಹೀಗಾಗಿ ಯಾವ ವ್ಯಾಪಾರಿಗಳಿಗೂ ಸುಮಾರು ಹನ್ನೆರಡು ಸಾವಿರಕ್ಕಿಂತ ಹೆಚ್ಚು ಲೈಸೆನ್ಸ್ ಹೋಲ್ಡ್ರು ನಮ್ಮ ರಾಜ್ಯದೊಳಗೆ ಕೆಲಸ ಮಾಡ್ತಾ ಇದ್ದಾರೆ. ಅದರೊಳಗೆ ನಮ್ಮ C L seven tourism hotel ಸುಮಾರು ಮೂರು ಸಾವಿರದ ಐದು ನೂರು ಹೋಟೆಲ್ಗಳು ನಮ್ಮ ರಾಜ್ಯದೊಳಗೆ ಸಿ ಎಲ್ ಸೆವೆನ್ ಲೈಸೆನ್ಸ್ ತೆಗೆದುಕೊಂಡು ಒಂದು ಅನುಕೂಲತೆಯನ್ನು ಮಾಡ್ತಾ ಇದ್ದಾರೆ. ಇವರು ವಿಶೇಷವಾಗಿ ನಮಗೆ ಭಾಳ ಹೊರೆಯಾಗಿದೆ. ಇನ್ನೂ ಅವರು ಉಳಿದವರು ಭಾಳ ಖರ್ಚು ವೆಚ್ಚ ಇರೋದಿಲ್ಲ. ಅವರು ಒಂದು ಸಣ್ಣ ಅಂಗಡಿ ಇರ್ತದೆ, ಒಬ್ಬನೇ ಮ್ಯಾನೇಜರು ಒಬ್ಬ ಲೇಬರ್ ಮೇಲೆ ಮಾಡ್ತಾ ಇದ್ದಾರೆ. ಆದರೆ ನಾವು ಎಂಪ್ಲಾಯ್ಮೆಂಟ್ ಇಪ್ಪತ್ತು ಮೂವತ್ತು ಜನರಿಗೆ ಎಂಪ್ಲಾಯ್ಮೆಂಟ್ ಕೊಟ್ಟು ದೊಡ್ಡ ಪ್ರಮಾಣದಲ್ಲಿ ಕೆ ಇ ಬಿ ಬಿಲ್ಲನ್ನು ಕೊಟ್ಟು, ಜಿ ಎಸ್ ಟಿ ಕಟ್ಟಿ, ಇನ್ಕಮ್ ಟ್ಯಾಕ್ಸ್ ಕಟ್ಟಿ, ನಾವು ಅಡಿಟ್ ಮಾಡಿಸಿ, ಸೊ ಬ್ಯಾಂಕಿಂಗ್ ಇಂಟ್ರೆಸ್ಟ್ ಮೂರು ಮೂರು ಐದೈದು ಕೋಟಿ ರೂಪಾಯಿ ಸಾಲಕ್ಕೆ ಇಂಟ್ರೆಸ್ಟ್ಗಳನ್ನು ತುಂಬಿ, ಈ ರೀತಿಯಾಗಿ ನಮಗೆ ಭಾಳ ಹೊರೆ ಇರುವುದರಿಂದ ಮತ್ತು ನಮ್ಮದು ಮೇನ್ ಏನು ನಮ್ಮ ಲೈಸೆನ್ಸ್ ಅಂದರೆ ಪ್ರವಾಸಿಗರಿಗೆ ಅನುಕೂಲ ಮಾಡಲಿ ಅಂಥೇಳಿ ನಮಗೆ ಅವ್ರು ಲೈಸೆನ್ಸ್ ಇಶ್ಯೂ ಮಾಡಿರ್ತಾರೆ. ಸೊ ಮತ್ತು ಪ್ರವಾಸಿಗರಿಗೇ ನಾವು ತೊಂದರೆ ಮಾಡ್ತಾ ಮಾಡೋದು ಬಂದರೆ ಪ್ರವಾಸಿಗರು ಇವರು ಹೆಚ್ಚಿನ ದಿನದಾಗಿ ಸನ್ಮಾನ್ಯ ಎಚ್ ಕೆ ಪಾಟೀಲರು ಇನ್ನೂ ಪ್ರವಾಸಿಗರನ್ನು ಹೆಚ್ಚು ನಮ್ಮ ರಾಜ್ಯಕ್ಕೆ ಸೆಳಿಬೇಕು, ಹೆಚ್ಚು ಹೆಚ್ಚು ಪ್ರವಾಸಿಗರು ಬರಬೇಕು ಅನ್ನುವಂಥ ಉದ್ದೇಶ ಈಡೇರುವುದಿಲ್ಲ. ಮತ್ತು ಆದ್ದರಿಂದ ನಮ್ಮ ಈ ಹೋಟೆಲ್ ಮಾಲೀಕರಿಗೆ ಬಹಳ ತೊಂದರೆ ಆಗ್ತದೆ. ನಮಗೆ ಹೆಚ್ಚಿನ ಸೇವೆ ಕೊಡಲಿಕ್ಕೆ ಅನುಕೂಲ ಆಗೋದಿಲ್ಲ. ನಾವು ಇವತ್ತು ಹತ್ತು ಲೈಟ್ ಹಚ್ಚೋರು ಮತ್ತು ಒಂದೇ ಲೈಟ್ ಹಚ್ಚಬೇಕಾಗ್ತದೆ. ರೂಮ್ನವ್ರಿಗೆ ಬೇಗ ಲೈಟ್ ಆರಿಸ್ರಿ ಅಂತ ಹೇಳಬೇಕಾಗ್ತದೆ. ನಾವು ನೀರು ಲಿಮಿಟೆಡ್ ಪೂರೈಕೆ ಮಾಡಬೇಕಾಗ್ತದೆ. ಗೀಸರ್ ಹಚ್ಚಬೇಡ್ರಿ ಅಂತ ಹೇಳಬೇಕಾಗ್ತದೆ. ಸೊ ಈ ರೀತಿಯಾಗಿ ಪ್ರವಾಸಿಗರಿಗೆ ಅನುಕೂಲವನ್ನು ಮಾಡೋದು ನಮ್ಗೆ ಕಷ್ಟ ಆಗ್ತದೆ ಅನ್ನುವಂಥ ದೃಷ್ಟಿಯಿಂದ ನಾವು ಈ ಮುಖ್ಯಮಂತ್ರಿಗೆ, ಟೂರಿಸಂ ಮಿನಿಸ್ಟ್ರಿಗೆ, ಎಕ್ಸೈಸ್ ಮಿನಿಸ್ಟರ್ ಆದಂಥ ತಿಮ್ಮಾಪುರ ಸಾಹೇಬರಿಗೆ, ನಾವು ಪ್ರತಿಯೊಬ್ಬ ಮಂತ್ರಿಗಳಿಗೂ ಸಹಿತ ಇದರ ಬಗ್ಗೆ ನಾವು ಮನವರಿಕೆ ಮಾಡಿಕೊಡುವಂಥ ಪ್ರಯತ್ನವನ್ನು ಮಾಡಿದ್ದೇವೆ ಅನ್ನುವಂಥ ಒಂದು ವಿಷಯವನ್ನು ನಿಮಗೆಲ್ಲ ಹೇಳುತ್ತಾ, ಇವತ್ತು ನಾವು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಇಸ್ವಿಯಲ್ಲಿ ಅಂದಾಜು ನಲವತ್ತು ಸಾವಿರ ಕೋಟಿ ಈ ಮದ್ಯದ ವ್ಯಾಪಾರದಿಂದ ಒಂದು ಸರ್ಕಾರ ಲಾಭವನ್ನು ಮಾಡಿಕೊಂಡಿದೆ ಅನ್ನೋದಕ್ಕೆ ನಿಮಗೆ ಹೇಳಿಕ್ಕೆ ಬಯಸ್ತೇನೆ.
ಕರ್ನಾಟಕದಾದ್ಯಂತ ಸುಮಾರು ಎರಡ್ ಸಾವಿರದ ಐದುನೂರಕ್ಕೂ ಹೆಚ್ಚು ಪ್ರವಾಸಿ ಹೋಟೆಲ್ ಬಾರ್ಗಳು ರಾಷ್ಟ್ರೀಕೃತ ಬ್ಯಾಂಕ್ ಮತ್ತು ಇತರ ಕಡೆ ಸಾಲ ಹಣ ಪಡೆದು ಕಾರ್ಯನಿರ್ವಹಿಸುತ್ತಾ ಇವೆ. ಹೋಟೆಲ್ಗಳ ನಿರ್ಮಾಣ ಮಾಡುವ ಹಂತದಲ್ಲಿ ಮತ್ತು ನಿರ್ವಹಣೆ ವೆಚ್ಚಕ್ಕಾಗಿ ಬ್ಯಾಂಕ್ ಹಾಗೂ ಇತರ ಹಣಕಾಸು ಸಂಸ್ಥೆಗಳಿಂದ ಸಾಲ ತೆಗೆದುಕೊಂಡಿದ್ದು, ಈ ಸಾಲದ ಕಂತು ಹಾಗೂ ಬಡ್ಡಿಯನ್ನು ತುಂಬಲಾಗದೆ ಪರದಾಡುತ್ತಿದ್ದೇವೆ ಎಂದರು. ವಿನೋದ್ ಕೋಲ್ಕಾರ್, K M M Kannada news, Belagavi.